ಲೇಖನ ವಿತ್ತಹೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಮೊದಲಿಗೆ ನನ್ನ ಆರಾಧ್ಯ ಗುರುಗಳಾದಂಥ ಮರುಳಸಿದ್ದನನ್ನು ಮನದಲ್ಲಿ ಸ್ಮರಿಸುತ್ತಾ ಹಾಗೂ ಲಿಂಗೈಕ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಲಿಂಗೈಕ್ಯ ಡಾಕ್ಟರ್ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ನನ್ನ ಮನದಾಳದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ವೋ ಅದು ಸ್ವಾಮೀಜಿಯವರ ಕರ್ತೃಗದ್ದಿಗೆಗೆ ಅದು ಗುದ್ಲಿ ಪೂಜೆ ಎಲ್ಲ ಶಂಕುಸ್ಥಾಪನೆ ಚೆನ್ನಾಗಿ ನಡೆದಿದೆ. ಹಿಂಗೆ ಎಲ್ಲರೂ ಭಕ್ತರು, ಎಲ್ಲ ಭಕ್ತರು ಸಮೇತ ಎಲ್ಲ ಭಕ್ತರು ಸಹ ಸಹಕರಿಸಬೇಕು ಅಂತ ಕೇಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಆಡಳಿತಾಧಿಕಾರಿಗಳಾದಂಥ ವಾಗೀಶ್ ಪಂಡಿತಾರಾಧ್ಯರವರು ಹಮ್ಮಿಕೊಂಡಿದ್ದಾರೆ. ಇವತ್ತು ಆ ಶಂಕುಸ್ಥಾಪನೆ ಕಾರ್ಯವೂ ಕೂಡ ಇವತ್ತು ನೆರವೇರಿದೆ. ಬಹುಶಃ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಕರ್ತೃ ಗದ್ದಿಗೆ ಆದಷ್ಟು ಬೇಗನೆ ನಿರ್ಮಾಣಗೊಳ್ಳಿ. ಇದಕ್ಕೆಲ್ಲರ ಸಹಕಾರ, ಭಕ್ತರ ಅವಶ್ಯಕತೆ ಇದೆ. ಬಹುಶಃ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಈ ಒಂದು ಗದ್ದಿಗೆಗೆ ನೀವೆಲ್ಲರೂ ಕೂಡ ಕೈಲಾದ ಮಟ್ಟಿಗೆ ತನುಮನ ಧನವನ್ನು ಸಮರ್ಪಿಸಬೇಕು. ಆದಷ್ಟು ಬೇಗನೆ ಈ ಒಂದು ಕಾರ್ಯ ಶೀಘ್ರವಾಗಿ ಯಶಸ್ವಿಗೊಳ್ಳಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಅಂತೇಳಿ ಸುಮಾರು ಆವತ್ತಿನಿಂದಲೂ 2 ವರ್ಷದಿಂದಲೂ ನಾವು ಪ್ರಯತ್ನ ಪಡ್ತಲೇ ಇದ್ದು, ಅದು ಕಾಲ ಕೂಡಿ ಬಂದಿರಲಿಲ್ಲ. ಇವತ್ತು ಕಾಲ ಕೂಡಿ ಬಂದಿದೆ. ಈ ಗದ್ದಿಗೆ ಇನ್ನು ಅಟ್ಲೀಸ್ಟ್ ಒಂದು 6-7 ಮಂತ್ಸಲ್ಲಿ ನಿರ್ಮಾಣ ಮಾಡೋಕ್ಕೆ ನಮ್ಮ ಆಡಳಿತಾಧಿಕಾರಿ ವಾಗೀಶ್ ಅವರು ಮನಸ್ಸು ಮಾಡಿದ್ದಾರೆ. ಸೊ ನಾವೆಲ್ಲರೂ ಅವರಿಗೆ ಸಹಕಾರ ಕೊಡ್ತೀವಿ. ಒಟ್ಟು ಅವ್ರಿಗೆ ಏನೇನು ಬೇಕು ಈ ಗದ್ದಿಗೆ ಕಟ್ಟೋಕ್ಕೆ, ಮಠದ ಅಭಿವೃದ್ಧಿಗೆ ಏನೇನು ಬೇಕು ಅದನ್ನೆಲ್ಲ ನಾವು ಮಾಡ್ತೀವಿ ಅಂತೇಳಿ ಅವರಿಗೆ ನಾನು ಇನ್ನೊಂದು ವಾಗ್ದಾನನೂ ಮಾಡ್ತಾಯಿದ್ದೀನಿ. ಸಹಕರಿಸಬೇಕಾಗಿ ನಾನು ಕೇಳ್ಕೊತೀನಿ.
ಎಲ್ಲರಿಗೂ ಸಹ ಶರಣು ಶರಣಾರ್ಥಿಗಳು. ಇವತ್ತಿನ ದಿನ ಕುಪ್ಪೂರು ಮಠದಲ್ಲಿ ನಾವೆಲ್ಲರೂ ಸಹ ನೋಡ್ದಂಗೆ ಈ ಒಂದು ಸಮಾಜಕ್ಕಿರ್ಬೋದು ಮತ್ತು ಕುಪ್ಪೂರು ಮಠಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟು ಇರ್ತಕ್ಕಂಥದ್ದು ಡಾಕ್ಟರ್ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು. ಇವತ್ತಿನ ದಿನ ಅವರು ಗದ್ದಿಗೆ ನಿರ್ಮಾಣ ಆಗ್ತಿರ್ತಕ್ಕಂಥದ್ದು ಒಂದು ಒಳ್ಳೆಯ ಕಾರ್ಯಕ್ರಮ. ಇದಕ್ಕೆಲ್ಲರೂ ಸಹ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಕೈಗೂಡಿಸಿ ಈ ಒಂದು ಗದ್ದಿಗೆಯನ್ನು, ಭವ್ಯವಾದ ಒಂದು ಗದ್ದುಗೆಯನ್ನು ನಿರ್ಮಾಣ ಮಾಡೋಕ್ಕೆ ನಮ್ಮ ಆಡಳಿತಾಧಿಕಾರಿಗಳು ಹೊರಟಿದ್ದಾರೆ. ಎಲ್ಲರೂ ಸಹ ಇದಕ್ಕೆ ಕೈ ಜೋಡಿಸಿ ಭವ್ಯವಾದ ಒಂದು ಕರ್ತೃಗದ್ದಿಗೆ ನಿರ್ಮಾಣ ಆಗಲಿ, ಇದಕ್ಕೆಲ್ಲ ಭಕ್ತಾದಿಗಳ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಮಾತಿ ವಿರಾಮ ಕೊಡ್ತಾ ಇದ್ದೀನಿ. ಶುಭಂ ಭೂಯಾತ್.
ಇವತ್ತು ಯತೀಶ್ ಶಿವಾಚಾರ್ಯರು ಹೆಚ್ಚಿನ ರೀತಿ ತಂದಿದ್ರೆ ಅವರು ಒಂದು ಹಿಂದಿನ ಚಂದ್ರಶೇಖರ ಶಿವಾಚಾರ್ಯನ ಒಡನಾಟಿ ನಾನು ಇವ್ರಿಗಿನ್ನ ಆ ಒಡನಾಟಿಲಿ ಅವರ ಒಂದು ಪರಿಸ್ಥಿತಿ ನೋಡಿದರೆ ಅವರೂ ಸಹ ಶ್ರಮ ಬಿದ್ದಿದ್ದಾರೆ. ಇವತ್ತಿನ ಕಾಲಕ್ಕೆ ತಕ್ಕನಾಗೆ ಮರುಳಸಿದ್ದೇಶ್ವರ ಮಠ ಅನುಭೂತೋ ಅನುಭವಿಸ್ಯತಿ ಅನ್ನೋ ಆಸೆಯನ್ನು ಇಟ್ಕೊಂಡು ಭಾರಿ ಮುಂದುವರ್ಸ್ಕೊಂಡು ಬಂದಿದ್ದರು. ಅಕಾಲಿಕವಾಗಿ ಅವ್ರಿಗೆ ಏನೋ ಒಂದು ಅನಿರೀಕ್ಷಿತ ಸಾವನ್ನು ಕೊಟ್ಟ ಮಳಿಸಿದ್ದ. ಅದೇನು ಕಾರಣ ಅಂತ ನಾವು ಹೇಳೋಕ್ಕಲ್ಲ, ಅವನು ಹೇಳೋಕ್ಕಲ್ಲ. ಅದು ಜನರ ಮನದಲ್ಲಿ ಭಾರಿ ನೋವಿದೆ. ಆ ನೋವನ್ನು ನಿವಾರಣೆ ಮಾಡಬೇಕು ಅನ್ನೋಬೇಕಾದ್ರೆ ಈ ಗದ್ದಿಗೆ ಒಂದು ನಿರ್ಮಾಣ ಆಗಬೇಕು. ಅದೇ ರೀತಿಯಾಗಿ ಈಗ ವಾಗೀಶ್ ಪಂಡಿತರ ಸಹಕಾರ ಮತ್ತು ಗುರುಗಳ ಸಹಕಾರ, ಗುರುಗಳಿಬ್ಬರಿಂದ ಇವರಿಬ್ಬರಿಂದ ಭಕ್ತರ ಸಹಕಾರ ಹೆಚ್ಚು. ಆ ಭಕ್ತರ ಸಹಕಾರದಿಂದ ಇದು ಬೇಗ ನಿರ್ಮಾಣವಾಗಿ ಒಂದು ನಾಲ್ಕು ಜನಕ್ಕೆ ಒಂದು ಒಳ್ಳೆಯ ಕ್ಷೇತ್ರವಾಗಿ ಬೆಳೀಲಿ ಅಂತಂತ ಈ ಗದ್ದಿಗೆ ಮುಖಾಂತರ ಎಲ್ಲವೂ ಕ್ಷೇತ್ರನೂ ಬೆಳಿಬೇಕು, ಗದ್ದಿಗೆನೂ ಬೆಳಿಬೇಕು. ಮತ್ತು ಗುರುಗಳ ಒಂದು ಶ್ರೇಯಸ್ಸು ಸಹಿತ ಹೆಚ್ಚಿನ ರೀತಿಯಾಗಿ ಭಕ್ತ ಸಮಾಜಕ್ಕೆ ಒಂದು ಕೊಡುಗೆ ಕೊಡುವ ಭಕ್ತ ಗುರುಗಳಾಗಿ ಬೆಳೆಯುವಂಥ ಶಕ್ತಿಯನ್ನು ಶ್ರೀ ಮರುಳಸಿದ್ದೇಶ್ವರನು ಕೊಟ್ಟು ಎಲ್ಲ ಹಾರೈಸಲಿ ಅಂತ ಹೇಳಿ ನಾನು ಹೇಳೋದು.
ಇತ್ತು ಕುಪ್ಪೂರು ಮಠ. ಆ ಪರಿಸ್ಥಿತಿ ಸ್ವಲ್ಪ ಬಹಳ ಕಷ್ಟದಲ್ಲೂ ಇತ್ತು. ಯತೀಶ್ ಶಿವಾಚಾರ್ಯ ಸ್ವಾಮಿ ಬಂದಮೇಲೆ ಮಠ ಕರ್ನಾಟಕದಾದ್ಯಂತ ಭಕ್ತರನ್ನ ಆಕರ್ಷಣೆ ಮಾಡ್ತು. ಅಂಥ ಮಹತ್ ಕಾರ್ಯವನ್ನು ಸ್ವಾಮೀಜಿಯವರು ಮಾಡಿದರು. ಮಠವನ್ನು ಉನ್ನತ ಮಟ್ಟಕ್ಕೆ ತಂದರು. ಬೇಕಾದಷ್ಟು ಧಾರ್ಮಿಕ ಕಾರ್ಯಕ್ರಮ ಮಾಡಿದರು. ಎಲ್ಲ ಮಾಡಿಬಿಟ್ಟು ನಮ್ಮನ್ನು ಇವತ್ತು ಆಗಲಿ ಹೋಗಿ ಈ ಕಾರ್ಯಕ್ರಮ ಮಾಡೋಕ್ಕಂಥ ಅವಕಾಶ ಮಾಡಿಕೊಟ್ಬಿಟ್ಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಮಠದ ಅಭಿವೃದ್ಧಿ ಅವರ ಒಂದು ಇಚ್ಛೆಯಂತೆ ಇನ್ನೂ ಹೆಚ್ಚಿನ ಹೆಚ್ಚು ಮಾಡಲಿ. ನಮ್ಮ ಆಡಳಿತಾಧಿಕಾರಿಗಳು ಇದನ್ನು ನಡೆಸ್ಕೊಂಡು ಹೋಗಲಿ, ಅವ್ರಿಗೂ ಆ ಶಕ್ತಿಯನ್ನು ಪರಮಾತ್ಮ ಕೊಡಲಿ ಅಂತ ಕೇಳ್ಕೊಂತ, ಪುಟ್ಟಣ್ಣ ನಾನು ಈ ಮಠದಲ್ಲಿ ಭಾಳ ಸೇವೆ ಮಾಡ್ತಾರೆ ಇಬ್ಬರೂ. ಆ ಪುಟ್ಟಣ್ಣನ ಆತ್ಮಕ್ಕೆ ಶಾಂತಿ ಕೋರ್ತಾ ಇದ್ದೀನಿ ನಾನೀಗ. ಈ ಕಾರ್ಯವನ್ನು ಆದಷ್ಟು ಬೇಗ ನಮ್ಮ ಭಕ್ತರೆಲ್ಲ ಸಹಕರಿಸ್ಕೊಟ್ಟು ಅವಕಾಶ ಮಾಡಿಕೊಡ್ತಾರೆ ಅಂತ ಕೇಳ್ಕೊಂತ ನಾನೆಲ್ಲ ಮಾತು.